ಕೀರ್ತನೆ ಐವತ್ತೊಂದು ಹದಿನೇಳನೇ ವಚನ ಹೇಳುತ್ತಿದೆ, ಮುರಿಯಲ್ಪಡುವಿಕೆಯಲ್ಲಿ ಮುರಿಯಲ್ಪಡುವಿಕೆ ದೇವರಿಗೆ ಇಷ್ಟ ಯಜ್ಞ. ದೇವರಿಗೆ ನಮ್ಮನ್ನಾವೇ ಮುರಿಸಿಕೊಂಡು ಇಷ್ಟವಾದ ಯಜ್ಞವನ್ನು ಸಮರ್ಪಿಸುವುದು ನಿಜವಾಗ್ಲೂ ನಮ್ಮ ಆಶೀರ್ವಾದ. ದುಷ್ಟನ ಸಾವಿನಲ್ಲೂ ನನಗೆ ಲೇಶವಾದರೂ ಸಂತೋಷ ಇಲ್ಲ ಎಂಬುದಾಗಿ ಆತನು ದುರ್ಮಾರ್ಗ ಬಿಟ್ಟು ಸನ್ಮಾರ್ಗಕ್ಕೆ ಬರಬೇಕೆಂಬುದಾಗಿ ದೈವ ಆಶೆ, ಇಚ್ಛೆ, ಬಯಕೆ, ಉದ್ದೇಶ, ಸಂಕಲ್ಪ. ಅದಕ್ಕೋಸ್ಕರ ನಾವು ತ್ವರೆ ಪಡಬೇಕು. ದೇವರು ಅನೇಕ ಸಂದರ್ಭದಲ್ಲಿ ಹೇಳಿದ್ದಾರೆ, ನಿಮ್ಮ ಯಜ್ಞ ಹೋಮಗಳಲ್ಲಿ ನಮಗಿಷ್ಟ ಇಲ್ಲ. ಯಜ್ಞ ಹೋಮಗಳನ್ನು ಸಮರ್ಪಿಸುವವನು ಮೊದಲು ನೀತಿಗೋಸ್ಕರ ತವಕ ಪಡಲಿ, ದೇವರ ರಾಜ್ಯಕ್ಕೋಸ್ಕರ ತವಕ ಪಡಲಿ. ನೀತಿ ನ್ಯಾಯಗಳೇ ನನಗೆ ಶ್ರೇಷ್ಠವಾದ ಇಷ್ಟ ಯಜ್ಞ. ಇಲ್ಲಿ ನೀತಿ ನ್ಯಾಯದಿಂದ ಮುರಿಯಲ್ಪಡುವಿಕೆಯಲ್ಲಿ ನಾವು ಇದ್ದದ್ದೇ ಆದರೆ, ಪಶ್ಚಾತ್ತಾಪದಿಂದ ನಮ್ಮನ್ನು ನಾವು ದೇವರಿಗೆ ಸಮರ್ಪಿಸಿದ್ದೇ ಆದರೆ ಅದು ದೇವರಿಗೆ ಇಷ್ಟ ಯಜ್ಞ. ದೇವರು ನಮ್ಮನ್ನು ಅಷ್ಟೊಂದು ಪ್ರೀತಿಸಿ ಎಲ್ಲ ಉಪಕಾರಗಳನ್ನು ನಮಗೆ ಮಾಡಿರುವಾಗ ನಾವು ದೇವರಿಗೆ ಇಷ್ಟವಾದಂಥ ಯಜ್ಞವನ್ನು ಸಮರ್ಪಿಸಲೇಬೇಕು. ಮುರಿಯಲ್ಪಟ್ಟವರ ಒಂದು ಸ್ತುತಿ ಸ್ತೋತ್ರ ಇರ್ಬೋದು ಅಥವಾ ಸಾತ್ವಿಕವಾದಂಥ ಗುಣಗಳಿರಬಹುದು, ಅದು ದೇವರಿಗೆ ಇಷ್ಟ ಯಜ್ಞ ಅಂತೆ. ಅದಕ್ಕೋಸ್ಕರ ನಾವು ನಮ್ಮನ್ನು ನಾವು ದೀನ ಮನಸ್ಸಿನಿಂದ ತಗ್ಗಿಸಿಕೊಂಡವರಾಗಿ ಇಟ್ಟುಕೊಳ್ಳಬೇಕು. ಉಬ್ಬುವಿಕೆ, ದೊಬ್ಬುವಿಕೆ, ಜಂಬ, ಒಣ ಹೆಮ್ಮೆ, ಪುಳ್ ಪುಳ್ ಮಾತುಗಳು, ಒಟ್ಟಾರೆ ಜೀವಿಸಿ, ಇದು ನಮ್ಮಲ್ಲಿ ಯಾರಲ್ಲೂ ಇರಬಾರ್ದು. ದೇವರ ಮಹಾಕೃಪೆಯಿಂದ ದೇವರು ನಮ್ಮನ್ನು ಈ ವಿಷಯದಲ್ಲಿ ಮಾರ್ಪಡಿಸಿದ್ದಾರೆ. ಯಾರು ಪ್ರತಿನಿತ್ಯ ವಾಕ್ಯ ಕೇಳಿಕೊಂಡು ದೈವ ಸಾನ್ನಿಧ್ಯವನ್ನು ಬಯಸ್ತಾರ ಅವರಲ್ಲಿ ಪಕ್ಕಾ ಜಂಬ, ಒಣಹೆಮ್ಮೆ ಇಲ್ವೇ ಇಲ್ಲ. ಭಯ ಭಕ್ತಿಯ ವಾತಾವರಣ, ಮುರಿಯಲ್ಪಡುವಿಕೆಯ ವಾತಾವರಣ, ಇದು ಶ್ರೇಷ್ಠವಾದ ಆಶೀರ್ವಾದಕ್ಕೆ ಮೂಲ ಮಾಡುತ್ತೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತಿದೆ. ಇನ್ನು ನಾವು ನೋಡುವಾಗ ಯೆಶಾಯ ಐವತ್ತೇಳು ಹದಿನೈದನೇ ವಚನ, ದೀನನ ಅಥವಾ ಜಜ್ಜಿ ಹೋದವನ ಜೊತೆಯಲ್ಲಿ ನಾನು ಇದ್ದು ಅವನನ್ನು ಉಜ್ಜೀವನ ಮಾಡಿ ನನ್ನ ಸಾನ್ನಿಧ್ಯವನ್ನು ಅವನಿಗೆ ಅನುಗ್ರಹಿಸುವೆನು. ಯೆಶಾಯ ಐವತ್ತೇಳು ಹದಿನೈದನೇ ವಚನ. ದೀನನ ಮನ ಮುರಿದವನ ಜೊತೆಯಲ್ಲಿ ನಾನಿದ್ದುಕೊಂಡು ಅವರನ್ನು ಸದಾ ಆಸಕ್ತಿಯಿಂದ ಭಕ್ತಿಯಿಂದ ತುಂಬಿಸುತ್ತಾ ಉಜ್ಜೀವನ ಮಾಡುತ್ತಾ ಅವನನ್ನು ಸಂತೋಷದಲ್ಲಿರಿಸಿ ನನ್ನ ಸಾನ್ನಿಧ್ಯವನ್ನೇ ಅನುಗ್ರಹಿಸುವೆ. ದೇವರ ಸಾನ್ನಿಧ್ಯ ನಮ್ಮಲ್ಲಿದೆ ಅಂದರೆ ದೇವರು ನಮ್ಮ ಜೊತೆ ಇದ್ದಾರೆ ಅಂತ ಅರ್ಥ. ದೇವರು ನಮ್ಮ ಜೊತೆ ಇರುವಾಗ ನಾವು ಸಂತೋಷಿಸುವವರೇ, ಬಲಗೊಳ್ಳುವವರೇ, ಧೈರ್ಯ ತೆಗೆದುಕೊಳ್ಳುವವರೇ, ದೇವರನ್ನು ಮತ್ತೆ ಮತ್ತೆ ಹುಡುಕುವವರೇ, ದೇವರ ವಾಕ್ಯವನ್ನು ಮತ್ತೆ ಮತ್ತೆ ನೋಡುವವರೇ, ಅದನ್ನು ಗ್ರಹಿಸುವವರೇ, ಆ ಪ್ರಕಾರ ಸಾಗುವವರೇ, ದೇವರಿಗೆ ಪಕ್ವವಾದಂಥ ಸಾಧನವಾಗುವವರೇ, ದೇವರನ್ನು ನಮ್ಮ ಮೂಲಕ ಅನೇಕರನ್ನು ರಕ್ಷಿಸುವವರೇ. ಪಶ್ಚಾತ್ತಾಪದಿಂದ ಮಾರ್ಪಡಲ್ಪಟ್ಟಂಥ ವ್ಯಕ್ತಿಯ ತರ ತರದಲ್ಲಿ ಹೇಗೆ ಬದಲಾವಣೆ ಆಗುತ್ತಾನ, ಆ ಬದಲಾವಣೆ ಮುರಿಯಲ್ಪಡುವಿಕೆಯಲ್ಲಿ ಸ್ಥಿರ ನಿಲ್ಲುವಂಥದ್ದು. ಅದಕ್ಕೋಸ್ಕರ ಪಶ್ಚಾತ್ತಾಪಟ್ಟಂಥ ವ್ಯಕ್ತಿ ಮುರಿಯಲ್ಪಡುವಿಕೆಯಲ್ಲಿ ಸದಾ ಇರಬೇಕು. ಇಲ್ಲವಾದರೆ ಅವನ ಒಳ್ಳೆತನವನ್ನೆಲ್ಲ ಸೈತಾನ್ ಬಂದು ಕಿತ್ತುಕೊಂಡು ಹೋಗ್ತಾನೆ. ಮುರಿದ ಹೃದಯದಲ್ಲಿ ಸದಾ ಇರಬೇಕು. ದೀನ ಮನಸ್ಸಿನಲ್ಲಿ ಕುಗ್ಗಲ್ಪಟ್ಟವನಾಗಿ, ಜಜ್ಜಲ್ಪಟ್ಟವನಾಗಿ, ಮುರಿಯಲ್ಪಟ್ಟವನಾಗಿ ಸದಾ ಇರಬೇಕು. ಯೆಶಾಯ ಐವತ್ತೇಳು ಹದಿನೈದನೇ ವಚನ ಹೇಳುವಂಥದ್ದು, ನಾನು ನನ್ನ ಸಾನ್ನಿಧ್ಯವನ್ನು ದೀನನ ಅಥವಾ ಮುರಿಯಲ್ಪಟ್ಟವನ ಜೊತೆ ಎತ್ತುಕೊಂಡು ಕೊಡುವೆನು. ದೇವರ ಸಾನ್ನಿಧ್ಯ ನಮಗೆ ಸದಾ ಸಿಕ್ಕಿದ್ದೇ ಆದರೆ, ದೇವರ ಕೃಪೆ ಕಟಾಕ್ಷಕ್ಕೆ ನಾವು ಸದಾ ಗುರಿಯಾದದ್ದೇ ಆದರೆ, ದೇವರ ಸಂಕಲ್ಪ ನಮ್ಮಲ್ಲಿ ಈಡೇರಿದ್ದೇ ಆದರೆ, ನಮ್ಮನ್ನು ನಾವೇ ದೇವರಿಗೆ ಇಷ್ಟ ಯಜ್ಞವಾಗಿ ಸಮರ್ಪಿಸಿದ್ದೇ ಆದರೆ, ನಿಜವಾಗ್ಲೂ ನಮ್ಮಲ್ಲಿ ಸಂತೋಷನೇ. ಇದು ನಾವು ಮುರಿಯಲ್ಪಡುವಿಕೆಯಲ್ಲಿ ಪಡ್ಕೊಳ್ಳುವಂಥ ಆಶೀರ್ವಾದಗಳು. ಅಂಥ ಸಾನ್ನಿಧ್ಯವನ್ನು ಅಥವಾ ಮುರಿಯಲ್ಪಟ್ಟ ಹೃದಯವನ್ನು ದೇವರು ತಿರಸ್ಕರಿಸುವುದೇ ಇಲ್ಲ. ನಾವು ಎಂದೂ ದೇವರಿಂದ ತಿರಸ್ಕರಿಸಲ್ಪಡುವುದಿಲ್ಲ. ನಮ್ಮ ಬೇಡಿಕೆಗಳು ಎಷ್ಟು ದೇವರಿಗೆ ಕೊಡುವುದೆಂಬುದಾಗಿ ನಾವು ಉದಾಸೀನ ಮಾಡುವವರಲ್ಲ. ಮತ್ತೆ ಮತ್ತೆ ಕೊಡ್ತಾನೇ ಇರ್ತೀವಿ, ಮತ್ತೆ ಮತ್ತೆ ಹಾಕ್ತಾನೇ ಇರ್ತೀವಿ, ಮತ್ತೆ ಮತ್ತೆ ದೇವ ಯೇಸುವಿನ ರಕ್ತವನ್ನು ಪ್ರೋಕ್ಷಿಸಿ ಅನೇಕರನ್ನು ರಕ್ಷಿಸ್ತಾನೇ ಇರ್ತೀವಿ. ಆ ವಿಷಯದಲ್ಲಿ ನಾವು ತಿರಸ್ಕರಿಸಲ್ಪಟ್ಟವರಲ್ಲ. ದೇವರ ಸಾನ್ನಿಧ್ಯವನ್ನು ಮುರಿಯಲ್ಪಡುವಿಕೆಯಲ್ಲಿ ಹೊಂದಿದ ಮೇಲೆ ದೇವರ ಜೊತೆಯಲ್ಲೇ ಇರುವವರು ದೇವರಿಗೆ ಆಪ್ತರಾಗ್ತೀವಿ. ದೇವರ ಪ್ರಸನ್ನತೆಯನ್ನು, ತೇಜಸ್ಸನ್ನು ನಾವು ಕಾಣುವವರು. ನಾವು ಅಯೋಗ್ಯ ಕಾರ್ಯಗಳಲ್ಲಿ ಮನಸ್ಸಿಡಲಿಕ್ಕೆ ಆಗಲ್ಲ. ಶುಭವನ್ನು ಹೊಂದುವವರೇ ನಾವು, ನಿರ್ಮಲ ಚಿತ್ತರೇ, ದೇವರ ಸಮಕ್ಷಮದಲ್ಲಿ ಸ ಪದೇ ಪದೇ ನಿಲ್ಲುವವರೇ. ನಿದ್ರೆ ಮಾಡುವಾಗ, ಎದ್ದೇಳುವಾಗ, ದೇವರ ಆಲಯದಲ್ಲಿ ಅಥವಾ ವಾಕ್ಯ ಓದುವಾಗ, ಎಲ್ಲೇ ಇರಲಿ ಹೇಗೆ ಇರಲಿ, ಮುರಿಯ ಮುರಿಯಲ್ಪಡುವಿಕೆಯಲ್ಲಿರುವವರು ದೇವರ ಜೊತೆನೇ ಇರುವವರು. ಅಂಥವರನ್ನು ದೇವರು ತಿರಸ್ಕರಿಸುವುದೇ ಇಲ್ಲ ಎಂಬುದಾಗಿ ಕೀರ್ತನೆ ಐವತ್ತೊಂದು ಹದಿನೇಳನೇ ವಚನ ಹೇಳುತ್ತೆ.
ಹಾಗೆ ಯೆಶಾಯ ಐವತ್ತೇಳು ಹದಿನೈದರಲ್ಲಿ ಇನ್ನೊಂದು ವಚನ ಇದೆ, ಅಂಥವ್ರನ್ನು ನಾನು ಅದ್ಭುತವಾಗಿ ಉಜ್ಜೀವನ ಮಾಡುವೆನು. ಅಂಥವ್ರನ್ನು ಭಕ್ತಿಯಲ್ಲಿ, ಆಶೀರ್ವಾದದಲ್ಲಿ, ಶುಭದಲ್ಲಿ, ಕೆಲಸ ಕಾರ್ಯಗಳಲ್ಲಿ ಯಾವುದೇ ಸಂಗತಿಗಳನ್ನು ಅವರು ಹಾಕಿದ್ರು ಅವರನ್ನು ತಿರಸ್ಕರಿಸಿದೆ, ನಾನು ಅವರನ್ನು ಉಜ್ಜೀವನ ಮಾಡುವೆನು. ಇದು ದೇವರಲ್ಲಿ ಸಿಗುವಂಥ ಆಶೀರ್ವಾದ. ಅಂಥ ಟೈಮಲ್ಲಿ ನಾವು ಯಾವುದಕ್ಕೂ ಆಸೆ ಪಡಲ್ಲ, ಎಲ್ಲವನ್ನೂ ತ್ಯಜಿಸ್ತೀವಿ. ದೇವರೇ ನಮಗೆ ಸರ್ವಸ್ವವಾಗಿರುವಾಗ ಲೋಕದ ದುರಾಶೆ ಆಗಲಿ ಅಥವಾ ಶರೀರದ ಬದುಕು ಬಾಳಿನ ಡಂಬರಾಟ ಆಗಲಿ ನಮ್ಮನ್ನು ಸುತ್ತಲ್ಲ, ಮುಟ್ಟಲ್ಲ. ಆ ವಿಷಯದಲ್ಲಿ ನಾವು ದೂರವಾಗಿರ್ತೀವಿ. ಏನೋ ಕರ್ತನ ಚಿತ್ತವಿದ್ರೆ ನಾನು ಯಾವುದೇ ಒಂದು ವಸ್ತು ತಗೊಳ್ಳುವಾಗಲೂ ಅಷ್ಟೇ, ಕರ್ತನ ಚಿತ್ತ ಇದ್ರೆ ಸರಿಯಾಗಲಿ, ನಾನಾಗಿ ಮುಂದೆ ಹೋಗಲ್ಲ, ಅದು ಸರಿಯಾಗುತ್ತೆ. ಯಾಕಂದರೆ ದೇವರು ನಮಗೆ ಬೇಕು ಎಂಬುದಾಗಿ ತಿಳಿತಾರೆ, ನಮ್ಮನ್ನು ತಿರಸ್ಕರಿಸಪಡುವುದಿಲ್ಲ. ನಮ್ಮ ಮುರುವಿಕೆಯಲ್ಲಿ ದೇವರು ನಮಗೆ ಸಹಾಯ ಮಾಡುವವರಾಗಿದೆ. ಅದನ್ನೂ ದೇವರ ವಾಕ್ಯ ಕೀರ್ತನೆ ಮೂವತ್ನಾಲ್ಕು ಹದಿನೆಂಟರಲ್ಲಿ ಹೇಳ್ತಿದೆ ನೋಡ್ರಿ. ಉಜ್ಜೀವನ ಮಾಡೋದು ಮಾತ್ರ ಅಲ್ಲ, ಕುಗ್ಗಿ ಹೋದವರಿಗೆ, ದೀನ ಮನಸ್ಸುಳ್ಳವರಿಗೆ ನಾನು ನೇರವಾಗಿ ಸಹಾಯ ಮಾಡುತ್ತಾ ಅವರನ್ನು ಉದ್ಧಾರಣೆ ಮಾಡುತ್ತೀನಿ. ಈಗ ನಾವು ನೋಡೋಣ, ನಮ್ಮಲ್ಲಿ ಮುರಿಯಲ್ಪಡುವಿಕೆ ಸದಾ ಇದೇನಾ? ಮುರಿಯಲ್ಪಡುವಿಕೆ ಅನ್ನೋದು ಸಾಮಾನ್ಯ ವಿಷಯ ಅಲ್ಲ, ಕರ್ತನ ಸಾನ್ನಿಧ್ಯವನ್ನೇ ನಾವು ಧರಿಸಿಕೊಂಡಾಗೆ. ಮುರಿಯಲ್ಪಡುವಿಕೆ ಅಂದ್ರೆ ನಾವೇನು ಅಲ್ಲ ಎಂಬುದಾಗಿ ನಮ್ಮನ್ನು ಬರಿದು ಮಾಡಿಕೊಂಡ ಹಾಗೆ, ಕರ್ತನನ್ನು ಮಹಿಮೆ ಪಡಿಸಿಕೊಂಡ ಹಾಗೆ, ಕರ್ತನನ್ನು ಎಲ್ಲರಿಗೂ ಪ್ರಚುರಪಡಿಸುವಂಗೆ, ಕರ್ತನ ಸ್ತೋತ್ರವನ್ನು ಎಲ್ಲರಿಗೂ ನಾವು ಹಬ್ಬುವಂಗೆ, ಇದು ಮುರಿಯಲ್ಪಡುವಿಕೆ. ನಾವೆಲ್ಲಿದ್ದೇವೆ ಒಂದು ನಿಮಿಷ ಯೋಚಿಸೋಣ. ಮುರಿಯಲ್ಪಡುವಿಕೆಗೆ ಸಿಗುವಂಥ ಆಶೀರ್ವಾದ ಮತ್ತೆ ಯಾವುದಕ್ಕೂ ಸಿಗಲ್ಲ. ಕುಗ್ಗಿ ಹೋದಾಗ, ಸಂಕಷ್ಟದಲ್ಲಿದ್ದಾಗ ಮುರಿಯಲ್ಪಡುವಿಕೆ ಇದ್ರೆ ಅದು ನಮ್ಮನ್ನು ಇನ್ನೂ ವ್ಯಸನಕ್ಕೆ ನಡೆಸ್ತದೆ. ಅಂಥ ಟೈಮಲ್ಲಿ ಕ್ರಿಸ್ತನ ಮರಣದಲ್ಲಿ, ಸಂಕಷ್ಟದಲ್ಲಿ ನಾನು ಪಾಲು ತೆಗೆದುಕೊಂಡಂಗೆ ಎಂಬುದು ಅದನ್ನು ಪ್ರೀತಿಯಿಂದ ಸ್ವೀಕರಿಸಬೇಕು. ಅದು ಬಿಟ್ಟು ಆ ವಿಷಯದಲ್ಲಿ ನಮ್ಮನ್ನು ನಾವು ನೋವು ಮಾಡ್ಕೊಳ್ಳೋದಲ್ಲ, ಕುಗ್ಗಿಸುವುದಲ್ಲ, ಅಥವಾ ಹೀನವಾಗಿ ನಮ್ಮನ್ನು ನಾಶನ ಮಾಡಿಕೊಳ್ಳೋದಲ್ಲ. ಈ ವಿಷಯದಲ್ಲಿ ನಾವು ಬಹಳ ಎಚ್ಚೆತ್ತುಕೊಳ್ಬೇಕು. ತಾರತಮ್ಯ ಇದೆ. ಹೀಗೆ ಮುರಿಯಲ್ಪಡುವಿಕೆ ಆಶೀರ್ವಾದ ಏನೆಂಬುದನ್ನು ನೋಡ್ದೇವೆ. ದೇವರ ಕೃಪೆ ಕಟಾಕ್ಷಕ್ಕೆ ಗುರಿಯಾಗ್ತೀವಿ. ದೇವರ ಸಂಕಲ್ಪವನ್ನು ನಮ್ಮ ಜೀವಿತದಲ್ಲಿ ನೆರವೇರಿಸಿಕೊಳ್ತೀವಿ. ದೇವರಿಗೆ ನಾವು ಇಷ್ಟಯಜ್ಞವಾಗಿ ಸಮರ್ಪಿಸುತ್ತೀವಿ. ದೇವರ ಸಾನ್ನಿಧ್ಯವನ್ನು ಪ್ರವೇಶಿಸ್ತೀವಿ. ದೇವರು ನಮ್ಮಲ್ಲಿ ಉಜ್ಜೀವನ ಮಾಡುತ್ತಾರೆ.
ಹಾಗೆ ದೇವರು ನೇರವಾಗಿ ಸಹಾಯ ಮಾಡಿ ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಡ್ತಾರೆ. ದೇವರಿಂದ ನಾವು ತಿರಸ್ಕರಿಸಲ್ಪಡುವುದಿಲ್ಲ. ಇದು ಮುರಿಯಲ್ಪಡುವಿಕೆಯ ಆಶೀರ್ವಾದ. ಇದನ್ನು ಮತ್ತೆ ಮತ್ತೆ ನಾವು ಮೆಲುಕು ಹಾಕಿಕೊಳ್ಳಬೇಕು. ದೇವರ ಜೊತೆನೇ ನಾವು ಇರಬೇಕು, ಮತ್ತೆ ಮತ್ತೆ ಮೆಲುಕು ಹಾಕಿಕೊಳ್ಳಬೇಕು. ಇದು ದೇವರು ನಮಗೆ ಕೊಟ್ಟಿರುವಂಥ ಮುರಿಯಲ್ಪಡುವಿಕೆ ದೊಡ್ಡ ಆಶೀರ್ವಾದ. ಮುರಿಯಲ್ಪಡುವಿಕೆ ವಿಷಯದಲ್ಲಿ ಅನೇಕ ಭಕ್ತರು ತನ್ನ ಮಾದರಿಯನ್ನು ತೋರ್ಪಡಿಸಿದರು. ಆಳ ನಾವು ಓದುವಾಗ ಅನೇಕ ಭಕ್ತರು ಸಂಕಷ್ಟದಲ್ಲಿ ಕ್ರಿಸ್ತನ ಮರಣವನ್ನು, ಸಂಕಟವನ್ನು ತನ್ನ ದೇಹದೊಳಗೆ ಧರಿಸಿಕೊಂಡು ಸಂತೋಷವಾಗಿ ಹೋದಂಥ ಅನೇಕ ಘಟನೆ, ಪೌಲಂದು ಮಾತ್ರ ಅಲ್ಲ, ಅನೇಕ ಘಟನೆಗಳಿದ್ದಾವೆ. ಯೋಬನನ್ನು ನಾವು ನೋಡುವಾಗ ಯೋಬ ಒಂದು ಇಪ್ಪತ್ತ ಎರಡನೇ ವಚನದಲ್ಲಿ, ತಾಯಿಯ ಗರ್ಭದಲ್ಲಿ ನಾನು ಹೊರಗೆ ಬರುವಾಗ ಏನೂ ಇಲ್ಲದವನಾಗಿ ಬಂದೆ, ಈಗಲೂ ನಾನು ದೇವರ ಬಳಿಗೆ ಹೋಗುವಾಗ ಏನೂ ಇಲ್ಲದವನಾಗಿ ಹೋಗುತ್ತೆ. ದೇವರೇ ಕೊಟ್ಟರು, ದೇವರೇ ತಗೊಂಡ್ರು. ಯೋಬನಿಗೆ ದೊಡ್ಡ ಸೈತಾನನ ಸವಾಲು, ದೇವರ ಪರೀಕ್ಷೆ ಬಂತು. ಸೈತಾನನ್ನು ಬೀಳಿಸ್ಬೇಕಂತ ಪ್ಲಾನ್ ಮಾಡಿದ್ರೆ ನನ್ನ ಭಕ್ತನಾದಂಥ ಯೋಬ ನೀತಿಯಲ್ಲಿ ಇರುವುದರಿಂದ ಇವನು ಬೀಳಲ್ಲ ಎಂಬುದಾಗಿ ಅಂತರಂಗ ಪರೀಕ್ಷೆ ಮಾಡಿ ಸವಾಲು ಹಾಕಿ ಇಬ್ಬರೂ ದೇವರು ಮತ್ತೆ ಸೈತಾನ ಹತ್ರ ಬರುವಾಗ ಯೋಬ ಹೇಳಿದಂಥ ಮಾತು ಎಲ್ಲವನ್ನು ಕಳ್ಕೊಂಡ. ಒಮ್ಮೆಲೆ ಹತ್ತು ಮಕ್ಕಳು ಮನೆ ಬಿದ್ದು ಸತ್ತು ಹೋದ್ರು. ಹೆಂಡತಿ, ಈಗಲೂ ನಿನ್ನ ನೀತಿಯನ್ನು ಬಿಡಲ್ವಾ, ದೇವರನ್ನು ಶಪಿಸಿ ಸಾಯು ಎಂಬುದಾಗಿ ವ್ಯಂಗ್ಯ ಮಾತಾಡಿ ಒಳ್ಳೆಯದಕ್ಕೆ ಸಪೋರ್ಟ್ ಮಾಡಲಿಲ್ಲ. ನಮಗೂ ಎಷ್ಟೋ ಸಂದರ್ಭದಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ಸಾಗುವಾಗ ಎಷ್ಟೋ ಜನರು ನಮ್ಮನ್ನು ಹಿಂಜರಿಸ್ತಾರೆ, ಸಪೋರ್ಟ್ ಮಾಡಲ್ಲ. ಅದಕ್ಕೆ ನಾವು ತಲೆಗೆಡಿಸ್ಕೊಳ್ಳೋದು ಬೇಡ. ಸ್ನೇಹಿತರೆಲ್ಲ ಯೋಬನನ್ನು ಹೀಯಾಳಿಸಿದ್ರು, ಎಲ್ಲಿದ್ದಾರೆ ನಿನ್ನ ದೇವರು ಎಂಬುದಾಗಿ ಈತನಿಗೆ ಚುಚ್ಚುವಂಗೆ ವ್ಯಂಗ್ಯ ಮಾಡಿ ಇವನ ಭಕ್ತಿಯನ್ನು ಕೆಡವಲಿಕ್ಕೆ ಟ್ರೈ ಮಾಡಿದ್ರು. ದೇವರು ಸಮೇತ ಪರೀಕ್ಷಿಸ್ತಿದ್ದಾರೆ. ಸೈತಾನನು ವಿಧ ವಿಧದಲ್ಲಿ ಯೋಬನನ್ನು ಬಲೆಗೆ ಹಾಕಿ ಸಿಕ್ಕಿಸಿ ಬೀಳಬೇಕೆಂದು ಪ್ರಯತ್ನಿಸ್ತಿದ್ದಾನೆ. ಅಂಥ ಟೈಮಲ್ಲಿ ಯೋಬ ಹೇಳಿದಂಥ ಮಾತು, ದೇವರೇ ಕೊಟ್ಟರು, ದೇವರೇ ಎಲ್ಲವನ್ನು ತಗೊಂಡ್ರು, ಸಂತೋಷವಾಗಿ ನಾನು ದೇವರಿಗೆ ಸ್ತೋತ್ರ ಹೇಳ್ತೀನಿ ಎಂಬುದಾಗಿ ಸ್ತೋತ್ರ ಹೇಳಿದ. ದೇವರೇ ಕೊಟ್ಟರು, ದೇವರೇ ತಗೊಂಡ್ರು, ಎಲ್ಲದಕ್ಕೂ ದೇವರೇ ನಿನಗೆ ಸ್ತೋತ್ರ. ಆ ಸಂಕಷ್ಟದಲ್ಲಿ, ಆ ಮಿತಿ ಮೀರಿ ಬಂದಂಥ ಹೋರಾಟದಲ್ಲಿ ಆತನು ಹೇಳಿದಂಥ ಮಾತು.
ನಾವುಗಳು ಇದನ್ನೇ ಮಾಡಬೇಕಾಗಿದೆ. ನನ್ನ ಜೀವಿತದಲ್ಲೂ ಅನೇಕ ಹೋರಾಟ ಇದೇ ಟೈಪ್ ಬಂತು. ಬೆಡ್ಡಲ್ಲಿ ಮೊಣಕಾಲು ಹಾಕಿ, ಸ್ವಾಮಿ ನಿನ್ನ ಚಿತ್ತವಿಲ್ಲದೆ ಇದು ಬಂದಿಲ್ಲ, ಏನೋ ಒಂದು ಆಶೀರ್ವಾದಕ್ಕೆ ಇಲ್ಲ, ನನ್ನ ಮನಸ್ಸು ತೆರೆಯುವುದಕ್ಕೆ ಅಥವಾ ನನ್ನ ಮೂಲಕ ಅನೇಕರನ್ನು ರಕ್ಷಿಸುವುದಕ್ಕಿರ್ಬೋದು, ನಾನಿದಕ್ಕೆ ತಲೆ ಕೆಡಿಸಿಕೊಳ್ಳಲ್ಲ ಎಂಬುದಾಗಿ ಸ್ತೋತ್ರ ಮಾಡುವಾಗ ಬೆಳಿಗ್ಗೆ ಶುರು ಆದರೆ ಅತ್ತ ಮಧ್ಯಾಹ್ನಕ್ಕೆ ಜಯ, ಮಧ್ಯಾಹ್ನ ಶುರು ಆದರೆ ಸಂಜೆಗೆ ಜಯ. ದೇವರಿಂದ ಉತ್ತರವನ್ನು ಪಡೀತಿದ್ದೆ, ಸಂತೋಷವಾಗ್ತಿತ್ತು. ಆದರೆ ಆ ಸಂಕಷ್ಟದಲ್ಲಿ, ಹೋರಾಟದಲ್ಲಿ ನಾವು ದೊಡ್ಡ ಮನಸ್ಸು ಮಾಡಿ ಸ್ತೋತ್ರ ಹೇಳೋದು ಅತಿ ದೊಡ್ಡದಾಗಿದೆ. ಅಷ್ಟು ಸುಲಭದಲ್ಲಿ ಸೈತಾನನು ಬಿಡಲ್ಲ, ನಮ್ಮ ಸುತ್ತಮುತ್ತಲು ನಮ್ಮನ್ನು ಕೆಣಕಿ ಬೀಳಿಸಬೇಕೆಂದವರು ಬಿಡಲ್ಲ. ಅಂಥ ಟೈಮಲ್ಲಿ ಒಂಟಿಯಾಗಿದ್ದು ದೇವರ ಜೊತೆ ಪಾಲು ತೆಗೆದುಕೊಳ್ಳುವುದು ಬಹಳ ಒಳ್ಳೆಯದು. ಆವಾಗ ನಮಗೆ ದೃಢತೆ, ಸ್ಥಿರತೆ, ದೇವರನ್ನು ಫೋಕಸ್ ಮಾಡುವಂಥ ಗುರಿ, ಜಯ ಹೊಂದಲೇಬೇಕೆನ್ನುವಂಥ ಒಂದು ದಾಹ ಉತ್ಪತ್ತಿಯಾಗಿ ನಾವು ವಿಶೇಷವಾದ ಜಯವನ್ನು ಕಾಣ್ಬೋದು. ಯೋಬ ಅದನ್ನು ಮಾಡಿ ದೊಡ್ಡ ಮುರಿಯಲ್ಪಡುವಿಕೆಗೆ ಮಾದರಿಯಾದ. ಎಲ್ಲವನ್ನು ಕಳ್ಕೊಂಡ್ರು ತಲೆ ಕೆಡಿಸ್ಕೊಂಡಿಲ್ಲ. ಇಷ್ಟೆಲ್ಲ ನಾನು ಸಂಪಾದನೆ ಮಾಡಿ ದೇವರಿಂದ. ಭಕ್ತನಾದಂಥ ದಾವೀದ ನೂರ ಇಪ್ಪತ್ತೊಂದನೇ ಕೀರ್ತನೆಯಲ್ಲಿ ಭೂಮಿ ಆಕಾಶವನ್ನುಂಟು ಮಾಡಿದ ದೇವರಿಂದ ನಾನು ಸಕಲವನ್ನು ಪಡ್ಕೊಂಡೆ, ಅವರೇ ನನಗೆ ಕೊಟ್ಟದ್ದು ಎಂಬುದಾಗಿ ಹೇಳಿದ. ಯೋಬನು ಅದೇ ಮಾತನ್ನು ಹೇಳಿದ. ನಾವು ಕಳ್ಕೊಳ್ಳುವಾಗ, ನಷ್ಟವಾಗುವಾಗ ಅದನ್ನೇ ಹೇಳುದು ಮಾತ್ರವಲ್ಲ, ನಮ್ಮ ಕೈ ಹಿಡಿತ ಮಾಡಬಾರ್ದು, ಇನ್ನೂ ಮುಂದೆ ಮುಂದೆ ಸಾಗ್ತಾನೆ ಇರಬೇಕು. ನನಗೆ ನನ್ನ ಜೀವಿತದಲ್ಲಿ ದೇವರು ನಷ್ಟವಾಗುವಾಗ ಮುನ್ನುಗ್ಗುವಂಥ, ಸಹಾಯ ಮಾಡುವಂಥ ದೊಡ್ಡ ಕೃಪೆಯನ್ನು ಕೊಟ್ಟರು. ಇದೊಂದು ಅದ್ಭುತವಾಗಿ ವಿಸ್ಮಯವಾಗಿ ನನ್ನ ಅನುಭವವಾಗಿತ್ತು. ಮುಂದೇನು ದೇವರು ನಮಗೆ ಅದನ್ನೇ ಮಾಡೋದು. ಈ ವಿಷಯದಲ್ಲಿ ನಾವು ಮಾದರಿಯಾಗಿರಬೇಕು. ಯೆರೆಮೀಯನ ಬಗ್ಗೆ ನೋಡುವಾಗ ಯೆರೆಮೀಯನಿಗೆ ದೇವರು ಯೆರೆಮೀಯ ಒಂದನೇ ಅಧ್ಯಾಯದಲ್ಲಿ, ನಿನ್ನನ್ನು ನಾನು ಜನಾಂಗಗಳಿಗೆ ಪ್ರವಾದಿಯನ್ನಾಗಿ ನೇಮಿಸಿದ್ದೇನೆ, ತಾಯಿಯ ಉದರದಿಂದ ಬರುವಾಗಲೇ ನಿನ್ನನ್ನು ನಾನು ಪ್ರತ್ಯೇಕಿಸಿದ್ದೇನೆ, ನೀನು ಬಾಲಕನನ್ನೇ ಬೇಡ, ಯಾರ ಬಳಿಗೆ ನಿನ್ನನ್ನು ಕಳಿಸ್ತೀನಿ ಅಲ್ಲಿ ಕ ಹೋಗೇ ಹೋಗುವೆ, ಯಾರನ್ನು ನನ್ನ ಹೆಸರು ಹರಸ್ತೀಯ ಅವರನ್ನು ನಾನು ಆಶೀರ್ವದಿಸುವೆ, ನಿನ್ನನ್ನು ಯಾರು ಶಪಿಸ್ತಾರೋ ಅವರನ್ನು ನಾನೂ ಶಪಿಸುವೆನು, ಯಾರು ನಿನಗೆ ಬೈತಾರೋ ಅವರನ್ನು ನಾನೂ ನೆಗ್ಲೆಕ್ಟ್ ಮಾಡುವೆನು.
ಕಬ್ಬಿಣದ ರೀತಿಯಲ್ಲಿ ನಿನ್ನನ್ನು ನಾನು ನಡೆಸುವೆನು, ಹೆದರಬೇಡ, ಕಂಗಾಲಾಗಬೇಡ. ನಿನ್ನ ವಿರುದ್ಧ ಕಿಡಿಕಿಡಿಯಾದವರು ನಾನು ಪುಡಿ ಪುಡಿ ಮಾಡುವೆನು, ಅವ್ರಿಗೆ ಯಾರಿಗೂ ನೀನು ಅಂಜಬೇಡ. ನಿನ್ನ ಬಾಯಲ್ಲಿ ನನ್ನ ಮಾತನ್ನು ಇಡ್ತೀನಿ, ಅದನ್ನು ಅವರ ರಕ್ಷಣೆಗೋಸ್ಕರ ಅವರ ಒಳಿತಿಗೋಸ್ಕರ ಹೇಳು. ಹೇಳದೆ ನೀನು ಸುಮ್ಮನೆ ಇದ್ರೆ ಅವರ ಮುಂದೆನೇ ನಿನ್ನನ್ನು ಕಂಗೆಡಿಸುವೆನು. ಹೇಳು, ಇದನ್ನು ಮುಚ್ಚಿಡಬೇಡ. ಅವ್ರು ನಿನ್ನನ್ನು ಬೈದ್ರು ನಿನಗೆ ರಿವರ್ಸ್ ಕೊಟ್ರಡ್ಡಿಲ್ಲ, ನೀನು ಹೇಳು ಎಂಬುದಾಗಿ ಯೆರೆಮೀಯನಿಗೆ ದೇವರು ಹೇಳಿದರು. ನಾನು ಸೇವೆಗೆ ಬಂದಾಗಲೂ ಯೆರೆಮೀಯನ ಒಂದನೇ ಅಧ್ಯಾಯವನ್ನು ದೇವರು ನನಗೆ ಅನುಗ್ರಹಿಸಿದ್ದು. ನನಗೇನು ಸತ್ಯವೇದದ್ದು ಗೊತ್ತಿಲ್ಲ ಏನು ಎಂಬುದಾಗಿ ಹೇಳುವಾಗ, ಬಾಲಕನೆನ್ನ ಬೇಡ, ಯಾರ ಬಳಿ ಕಳಿಸ್ತೇನೋ ನಾನು ನಿನ್ನನ್ನು ಕಳಿಸ್ತೇನೆ, ಭಯಪಡಬೇಡ, ಅವ್ರ ಜೊತೆಯಲ್ಲಿ ನಿನ್ನ ಬಾಯಲ್ಲಿ ನಾನೇ ಮಾತುಗಳನ್ನು ಇಟ್ಟು ನಡೆಸ್ತೇನೆ. ಹಾಗೆಯೇ ನನ್ನ ಜೀವಿತದಲ್ಲಿ ಆಯಿತು ಪ್ರಿಯರೇ. ಬಿಡದೆ ಹತ್ತು ಹದಿನೈದು ವರ್ಷ ನನ್ನ ದೇವರು ಎಲ್ಲ ಕಡೆ ಕಳುಹಿಸಿ ತನ್ನ ಸುವಾರ್ತೆಯನ್ನು ಹಬ್ಬಿಸಿ ಅನೇಕರನ್ನು ರಕ್ಷಣೆಗೆ ನಡೆಸುವಂಥ ಮಹಾಭಾಗ್ಯ ಸಿಕ್ಕಿತು. ಆಮೇಲೆ ಈ ಜಾಗದಲ್ಲಿ ದೇವರು ಅನುಗ್ರಹಿಸಿದ್ರು. ಆ ವಿಷಯದಲ್ಲಿ ಮಾದರಿ ಜೀವಿತವನ್ನು ದೇವರು ಅನುಗ್ರಹಿಸಿದ್ರು. ಇದರಲ್ಲಿ ನನ್ನದೇನಿಲ್ಲ, ನಾನು ನಿಜವಾಗ್ಲೂ ಯಾವುದಕ್ಕೂ ಬಾರದವಳೆ, ಜ್ಞಾನವೂ ಇಲ್ಲ ಅಥವಾ ಧೈರ್ಯನೂ ಇಲ್ಲ. ದೇವರಿಗೋಸ್ಕರ ಜೀವಿಸ್ಬೇಕನ್ನುವಂಥ ದಾಹ ಇದೆ, ಆಗ್ತಾ ಇಲ್ಲ. ಆದರೆ ದೇವರ ಪ್ರಯತ್ನನೇ ನನ್ನಲ್ಲಿ ನಡೆಯಿತು ಹೊರತು ನನ್ನ ಪ್ರಯತ್ನ ಅಲ್ಲ. ಎಷ್ಟೋ ಸಲ ಇದು ಬೇಡ ಸಾಕು ಅನ್ನುವಂಥ ರೀತಿಯಲ್ಲಿದ್ದಾಗಲೂ ದೇವರ ವಾಕ್ಯದಲ್ಲಿ ಮಾತಾಡಿ ನನ್ನನ್ನು ಉಜ್ಜೀವನ ಮಾಡಿ ಆತನ ಸಾನ್ನಿಧ್ಯವನ್ನು ಪ್ರವೇಶಿಸುವಂತೆ ಮಾಡಿ ಅವರು ಜೊತೆಗಾರರಾಗಿದ್ದಾರೆ ಎಂಬುದಾಗಿ ತೋರ್ಪಡಿಸಿಕೊಟ್ರು. ಎಷ್ಟೋ ಜನ ನನ್ನ ನಿಮಿತ್ತ ಕಿಡಿಕಿಡಿಯಾದರು, ದೇವರವರನ್ನು ಪುಡಿ ಪುಡಿ ಮಾಡಿದರು. ಎಷ್ಟೋ ಜನ ನನಗೆ ಬೈದ್ರು, ಆ ಬೈಯೆಲ್ಲ ಅವರಿಗೆ ಹಿಂತಿರುಗಿ ಹೋಯಿತು. ನನಗೆ ಸತ್ಯವೇದದ ಬಗ್ಗೆ ಏನೂ ಗೊತ್ತಿರಲಿಲ್ಲ, ಆದರೆ ದೇವರೇ ಬಾಯಲ್ಲಿ ತನ್ನ ಮಾತನ್ನಿಟ್ಟು ಅದನ್ನು ಬಲಯುತವಾಗಿ ಸಾಗಿಸಿ ಅನೇಕರ ಹೃದಯಗಳನ್ನು, ಮನಸ್ಸುಗಳನ್ನು ಕೀಳು ಮಜ್ಜೆಗಳನ್ನು ತೂರಿ ಹೋಗುವಷ್ಟು ತನ್ನ ವಾಕ್ಯ ಕಾರ್ಯ ಸಾಧಿಸಿ ಅನೇಕರನ್ನು ರಕ್ಷಿಸಿದ್ರು ದೇವರು. ಇದು ಈ ಅಲ್ಪಳ ಜೀವಿತದಲ್ಲಿ ಆದಂಥ ಘಟನೆ ಪ್ರಿಯರೇ. ಹೀಗೆ ಎರೆಮೇನ ಎರೆಮಿಯನಲ್ಲೂ ಇಂಥ ಸಂಗತಿಗಳಾಗುವಾಗ ಕಟ್ಟಗಡೆಗೆ ಆತನಿಗೆ ವಿರೋಧವಾದಂಥ ನೋವುಗಳು, ಹೋರಾಟಗಳು ಮುತ್ತಿಗೆ ಹಾಕುವಾಗ ಆತನು ದುಃಖದಿಂದ ಪ್ರಲಾಪಿಸುವುದು ಏನಂದ್ರೆ, ಸ್ವಾಮಿ, ನಿನ್ನ ಚಿತ್ತವಿಲ್ಲದೆ ಇದು ಯಾವುದೂ ಕಷ್ಟಗಳು ನನ್ನ ಹತ್ರ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ದುಃಖಕ್ಕೊಳಗಾಗ್ತೀನಿ, ನನಗೆ ಕಷ್ಟವಾಗ್ತಿದೆ, ತಾಳ್ಮೆ ತಪ್ಪುವಂತ ಪರಿಸ್ಥಿತಿ ಬರುತ್ತಿದೆ, ಆದ್ರೂ ನನ್ನನ್ನು ತಪ್ಪಿಸ್ಬೇಡ, ನಿನ್ ಜೊತೆಯಲ್ಲೇ ಇಟ್ಟುಕೋ. ನಾನು ಪ್ರಲಾಪಿಸ್ತಿದ್ದೇನೆ, ನಾನು ನಿನ್ನ ಹತ್ರ ಬೇಡ್ತಿದ್ದೇನೆ, ಕಾಡ್ತಿದ್ದೇನೆ, ನನ್ನ ಈ ಪ್ರಾರ್ಥನೆಗೆ ಕಿವಿ ಕೊಡು, ನನ್ನನ್ನು ಮಾತ್ರ ಕೈ ಬಿಡಬೇಡ. ನನಗೆ ಗೊತ್ತಿದೆ, ಒಂದೋ ನನ್ನ ತಪ್ಪು, ಇಲ್ಲ ನನಗೆ ವಿರುದ್ಧವಾಗಿ ಒಳಸಂಚು ಮಾಡೋರ ತಪ್ಪು, ಅದೇನೇ ಇರಲಿ ಅದಕ್ಕೆ ನಾನು ತಲೆ ಕೆಡಿಸ್ಕೊಳ್ಳ, ಅದನ್ನು ಕ್ರಿಸ್ತನ ನಿಮಿತ್ತ ಕಸವೆಂಬುದಾಗಿ ಭಾವಿಸಿ ನಿನ್ನ ಜೊತೆನೇ ನಾನು ಬರ್ತೀನಿ, ನನಗೆ ನೀನು ಸಹಾಯ ಮಾಡಿ ಎಂಬುದಾಗಿ ಕಷ್ಟದಲ್ಲಿ, ನಷ್ಟದಲ್ಲಿ, ಹೋರಾಟದಲ್ಲಿ, ಆ ಪ್ರಾಣಗಳನ್ನು ಸಂರಕ್ಷಿಸುವುದರಲ್ಲಿ ಯೆರೆಮೀಯ ಪ್ರಲಾಪಿಸುವುದನ್ನು ನಾವು ನೋಡ್ಬೋದು. ಯೆರೆಮೀಯನ ಪ್ರಲಾಪಗಳು, ಯೆರೆಮೀಯ ಒಂದು ತನ್ನ ಪ್ರಲಾಪವನ್ನು, ಭಿನ್ನವನ್ನು, ವಿಜ್ಞಾಪನೆಯನ್ನು ಒಂದು ಪುಸ್ತಕವಾಗಿ ಬರೆದಿದ್ದಾನೆ. ಅಷ್ಟು ಪ್ರಲಾಪ, ದುಃಖ ಅವನಲ್ಲಿತ್ತು. ಆತನು ಒಳ್ಳೆಯವನಾಗಿದ್ರು, ದೇ ಉದರದಿಂದಲೇ ದೇವರಿಂದ ಆರಿಸಲ್ಪಟ್ಟು ಪ್ರವಾದಿಯಾಗಿದ್ರು, ಜನರನ್ನು ನ್ಯಾಯ ತೀರ್ಮಾನಕ್ಕೆ ತರ್ ತಂದು ಒಂದು ದೊಡ್ಡ ಪಟ್ಟದಲ್ಲಿದ್ರು ಆತನಿಗೆ ದೊಡ್ಡ ದೊಡ್ಡ ಹೋರಾಟ ಬಂತು. ಹೋರಾಟಗಳನ್ನೆಲ್ಲ ಒಂದು ಪುಸ್ತಕವಾಗಿ, ಪ್ರಲಾಪಗಳ ಪುಸ್ತಕ ಎಂಬುದಾಗಿ ಸತ್ಯವೇದದಲ್ಲಿ ಬರೆದ. ಆ ಹೋರಾಟದಲ್ಲಿ, ಆ ಪ್ರಲಾಪಗಳಲ್ಲಿ ಅನ್ನ ಆತನ ದಾಹ, ನನ್ನನ್ನು ಕೈ ಬಿಡಬೇಡ, ಇದ್ದುವರೆಗೆ ನಡೆಸಿದ್ದಿ, ತಾಯಿಯ ಉದರದಿಂದಲೇ ನನ್ನನ್ನು ಕರೆದು ಪ್ರತ್ಯೇಕಿಸಿದ್ದಿ, ಜನಾಂಗಗಳಿಗೆ ದೊಡ್ಡ ಪ್ರವಾದಿಯನ್ನಾಗಿ ನೇಮಿಸಿದ್ದಿ, ನಿನ್ನ ಮಾತುಗಳು ನನ್ನ ಬಾಯಲ್ಲಿಟ್ಟಿದ್ದಿ, ನನಗೆ ನೀನು ನೇರವಾಗಿ ಸಹಾಯ ಮಾಡಿದ್ದಿ, ನನ್ನನ್ನು ಕೈ ಬಿಡಬೇಡ. ಇವರ ಮಧ್ಯದಲ್ಲಿ ಇನ್ನೂ ನಿನ್ನ ಮಹಿಮೆಯನ್ನು ನನ್ನ ಮೂಲಕ ತೋರ್ಪಡಿಸಿ ಅಧಿಕ ಆಶ್ಚರ್ಯವುಳ್ಳ ಕಾರ್ಯವನ್ನು ಮಾಡಿ ಜನರು ನಿನ್ನನ್ನು ಕಂಡುಕೊಳ್ಳುವಂತೆ ಮಾಡು ಎಂಬುದಾಗಿ ಪ್ರಲಾಪಿಸಿದ. ಯೆರೆಮೀಯ ಮುರಿಯಲ್ಪಡುವಿಕೆಗೆ ದೊಡ್ಡ ಮಾದರಿ, ಯೋಬ ಮುರಿಯಲ್ಪಡುವಿಕೆಗೆ ದೊಡ್ಡ ಮಾದರಿ. ದಾವೀದ ಕೀರ್ತನೆ ಇಪ್ಪತ್ತೆರಡು ಆರರಲ್ಲಿ ಹೇಳ್ತಿದೆ, ದೀನ ಮನಸ್ಸಿನಿಂದ ದಾವೀದ ತನ್ನೆಲ್ಲ ಪಾಪಗಳನ್ನು, ನೋವುಗಳನ್ನು ಹರಿಕೆ ಮಾಡಿ ದೇವರಿಗೆ ಸಮರ್ಪಿಸ್ತಿದ್ದ. ಹರಿಕೆ ಮಾ ಮಾಡದೇ ಇರುವಾಗ, ಪಾಪವನ್ನು ಒಪ್ಪಿಕೊಳ್ಳದೆ ಹರಿಕೆ ಮಾಡದೇ ಇರುವಾಗ ಅವನ ಜೀವ ನರಳುತ್ತಿತ್ತು, ಕಾದಾಡುತ್ತಿತ್ತು, ಅವನಿಗೆ ಕಷ್ಟ ಆಗ್ತಾ ಇತ್ತು. ಯಾವಾಗ ಒಂದೊಂದಾಗಿ ಪಾಪವನ್ನು ಒಪ್ಪಿ ಹರಿಕೆ ಮಾಡಿದ್ನೋ ಆವಾಗ ಅವನಿಗೆ ಸಮಾಧಾನ ಆಯಿತು. ಅವನ ಮಕ್ಕಳು ಸಾಯುವಾಗ, ಪ್ರೀತಿಯ ಮಗಳು ಸಾಯುವಾಗ ಅಷ್ಟೊತ್ತು ಉಪವಾಸ ಮಾಡಿದ, ಸತ್ತ ಮೇಲೆ ದೇವರ ಚಿತ್ತ ಇಲ್ಲ, ಇನ್ನು ನಾನು ಉಪವಾಸ ಮಾಡಿ ಪ್ರಯೋಜನ ಇಲ್ಲ ಎಂಬುದಾಗಿ ಸಂತೋಷದಿಂದ ಹೆಣ ಇಟ್ಕೊಂಡು ಅವನು ಊಟ ಮಾಡಿದಂಥ ವ್ಯಕ್ತಿ. ಅದರ ಅರ್ಥ ಏನು? ಅರ್ಥ ಏನು? ದೇವರನ್ನು ಕಂಡುಕೊಂಡಿದ್ದಾನೆ, ಮುರಿಯಲ್ಪಟ್ಟಿದ್ದಾನೆ, ದೇವರ ಚಿತ್ತ ಇಲ್ಲ, ದೇವರ ಚಿತ್ತದ ಪ್ರಕಾರ ಮಗು ಹೋಯ್ತು, ನಾನಿದಕ್ಕೆ ಚಿಂತಿಸಿ ಪ್ರಯೋಜನ ಇಲ್ಲ, ಮುಂದೆ ನಾನು ಜಾಗರೂಕತನಾಗಿರ್ಬೇಕು, ಪಾಪ ಮಾಡದಂತೆ ನನ್ನನ್ನು ಕಾದು ಕಾಪಾಡಬೇಕೆನ್ನುವಂಥ ಒಂದು ಅಂಶವನ್ನು ಆಳಕ್ಕೆ ತಕ್ಕೊಂಡು ತನ್ನನ್ನೇ ಸರ್ವ ವಿಷಯದಲ್ಲೂ ಮಾದರಿಯಾಗಿ ದೇವರಿಗೆ ನೂರೈವತ್ತು ಕೀರ್ತನೆ ಬಂದು ದೇವರಲ್ಲಿ ಸದಾ ಆನಂದಿಸ್ತಿದ್ದಂಥ ದಾವೀದ ಮುರಿಯಲ್ಪಡುವಿಕೆ ದೊಡ್ಡ ಮಾದರಿ. ಹಾಗೆ ಅಣ್ಣಳನ್ನು ನೋಡ್ರಿ, ಒಂದು ಸಮುವೇಲ ಒಂದನೇ ಅಧ್ಯಾಯ ಎರಡನೇ ಅಧ್ಯಾಯದಲ್ಲಿ ಅಣ್ಣಳಿಗೆ ಮಗು ಇಲ್ಲ ಅಂತ ಬಹಳ ದುಃಖಕ್ರಾಂತಳಾಗಿ ತನ್ನ ಸವತಿಯಿಂದ ಚುಚ್ಚು ಮಾತುಗಳಿಂದ ಬೇಸತ್ತು ಹೋದಂಥ ಸ್ತ್ರೀ ಅಣ್ಣಳು. ಒಂದು ಸಮುವೇಲ ಒಂದನೇ ಅಧ್ಯಾಯದಲ್ಲಿ ಎರಡನೇ ಅಧ್ಯಾಯದಲ್ಲಿ ನಾವು ಕಾಣ್ಬೋದು. ಸವತಿಗೆ ಮಕ್ಕಳಿದ್ರು ಮಕ್ಕಳ ವಿಷಯದಲ್ಲಿ ಹೆಮ್ಮೆ ಪಡುತ್ತಾ ಜಂಬ ಪಡುತ್ತಾ ಈ ಅಣ್ಣಳನ್ನು ಚುಚ್ಚು ಚುಚ್ಚಿ ಮಾತಾಡಿ ದುಃಖಕ್ಕೆ ನಡೆಸಿದಂಥ ಸವತಿ. ಆದರೆ ಅಣ್ಣಳು ದೀನತ್ವದಿಂದ ದೇವರ ಹತ್ರ ಪ್ರಾರ್ಥಿಸ್ತಾಳೆ. ಆತಳು ಪ್ರಾರ್ಥಿಸುವುದನ್ನು ಏಲಿ ಪ್ರವಾದಿ ನೋಡಿ, ಇದೇನು ಈತಳು ಮತ್ತಳಾಗಿದ್ದಾಳೋ, ಕುಡ್ದಿದ್ದಾಳೋ, ಇದೇನು ತುಟಿಗಳು ಅಲ್ಲಾಡ್ತಿದೆ ಎಂಬುದಾಗಿ ಆತಳನ್ನು ಗಮನಿಸ್ತಿದ್ದಂಥ ಭಕ್ತ ನೇರವಾಗಿ ಎಲ್ಲಿ ಅಣ್ಣಳತ್ರ ಕೇಳ್ತಾನೆ, ನೀನೇನು ಕುಡ್ದಿದ್ಯಾ, ಯಾಕೆ ನಿನ್ನ ತುಟಿಗಳು ಮಾತ್ರ ಅಲ್ಲಾಡ್ತಿದೆ ಎಂಬುದಾಗಿ ಕೇಳುವಾಗ ಅವನ ನೋವಿನ ಮಾತಿಗೆ ನಾನಂತ ಶುದ್ಧವಾದದನ್ನು ಮುಟ್ಟೇ ಇಲ್ಲ, ದೀನತ್ವದಿಂದ ನಿನ್ನಲ್ಲಿ ಬೇಡುತ್ತಿದ್ದೇನೆ, ನನ್ನನ್ನು ಮಾತ್ರ ಅಂತ ಅಯೋಗ್ಯ ಸ್ಥಾನಕ್ಕೆ ಕಳಿಸಬೇಡ, ನನ್ನ ಮೇಲೆ ನಿನ್ನ ಕೃಪೆ ಕಟಾಕ್ಷ ಇರಲಿ, ನನಗೋಸ್ಕರ ಪ್ರಾರ್ಥಿಸು, ದೇವರನ್ನು ಕೇಳು ಎಂಬುದಾಗಿ ದೀನತ್ವದಿಂದ ಆ ಸಂಕಷ್ಟದಲ್ಲಿ ಆ ನೋವಿನ ಮಾತಿನಲ್ಲಿ ಅಣ್ಣಳು ಏಲಿಗೆ ಹೇಳುವಾಗ ಏಲಿ ಅರೆ ನಾನೇ ತಪ್ಪು ತಿಳ್ಕೊಂಡೆ ಎಂಬುದಾಗಿ ಅರ್ಥ ಮಾಡಿಕೊಂಡು ಸಮಾಧಾನದಿಂದ ಹೋಗು, ದೇವರು ನಿನಗೆ ಮಗುವನ್ನು ಅನುಗ್ರಹಿಸ್ತಾರೆ ಎಂಬುದಾಗಿ ಪ್ರವಾದನೆ ನುಡಿದ. ಬೇಗನೆ ಸಮುವೇಲ ಎನ್ನುವಂಥ ದೊಡ್ಡ ಪ್ರವಾದಿ, ದೊಡ್ಡ ಭಕ್ತ, ದೊಡ್ಡ ನೀತಿಯ ಮನುಷ್ಯ ದೇವರ ಕೃಪೆಯಿಂದ ಅಣ್ಣಳಿಗೆ ಮಗುವಾಗಿ ದೊರಕಿತು.
ಆದರೆ ಅನ್ನಳು, ನೀನೇನಾದರೂ ನನಗೆ ಮಗು ಕೊಟ್ಟರೆ ನಿನಗೆ ಪ್ರತಿಷ್ಠೆ ಪಡಿಸ್ತೇನೆ ಎಂಬುದಾಗಿ ಹರಿಕೆ ಮಾಡಿತ್ತು. ಹಾಗೆ ಮೂರು ವರ್ಷ ಆಗಿ ಸಮಯ ಬಂದಾಗ ಅನ್ನಳು ಆ ಮಗುವನ್ನು ದೇವರಿಗೆ ಪ್ರತಿಷ್ಠೆ ಮಾಡಿ ಕೊಡುವಾಗ ಹೇಳಿದಂಥ ಮಾತು, ದೇವರೊಬ್ಬರೇ ಸರ್ವಜ್ಞ, ದೇವರೊಬ್ಬರೇ ದೊಡ್ಡವರು, ದೇವರಿಗೆ ಅಸಾಧ್ಯವಾದ ಕಾರ್ಯ ಯಾವುದೂ ಇಲ್ಲ, ದೇವರು ಅಸಾಮಾನ್ಯನಾದಂಥ ಶಕ್ತಿ, ಸಾಯಿಸುವವರು ಬದುಕಿಸುವವರು ದೇವರೇ, ಸಿರಿತನ ಭರತ್ ಬಡತನ ಕೊಡುವವರು ದೇವರೇ, ಹೊಟ್ಟೆಗಿದ್ದವರು ಹೊಟ್ಟೆಗಿಲ್ಲದೆ ಕೂಲಿ ಮಾಡುತ್ತಾರೆ, ಕೂಲಿ ಮಾಡುವವರು ಉನ್ನತಿಗೆ ಬರುತ್ತಾರೆ. ಇವೆಲ್ಲ ದೈವ ಕಾರ್ಯನೇ. ಆದ್ದರಿಂದ ಸಂತೋಷವಾಗಿ ನನ್ನ ಮಗನನ್ನು ನಾನು ದೇವರಿಗೆ ಪ್ರತಿಷ್ಠೆ ಮಾಡಿದ್ದೇನೆ. ನನಗಿಂತ ಚೆನ್ನಾಗಿ ನನ್ನ ಮಗನನ್ನು ದೇವರು ನೋಡಲಿಕ್ಕೆ ಶಕ್ತರಾಗಿದ್ದಾರೆ. ಈ ವಿಷಯದಲ್ಲಿ ಎಳ್ಳಷ್ಟು ನಾನು ಚಿಂತಿಸುವುದಿಲ್ಲ. ಮಗುವೇ ಇಲ್ಲದ ದುಃಖದಲ್ಲಿದ್ದಾಗ ದೇವರು ಮಗುವನ್ನು ಕೊಟ್ಟರು. ಆ ಮಗುವನ್ನು ದೇವರಿಗೆ ಪ್ರತಿಷ್ಠಿಸಿದೆ. ಆ ಮಗು ದೇವರಿಗೋಸ್ಕರ ಬೆಳೀತಿದೆ. ಈ ಸುಂದರವನ್ನು ನಾನು ನೋಡೇ ನೋಡುತ್ತೇನೆ ಎಂಬುದಾಗಿ ಸಂತೋಷವಾಗಿ ಮಗುವನ್ನು ಸಮರ್ಪಿಸುವಾಗ ಆ ಸಂಕಷ್ಟದಲ್ಲಿ, ಆ ನೋವಿನಲ್ಲಿ, ಆ ಪ್ರೀತಿಯಲ್ಲಿ ದೇವರನ್ನು ಮಹಿಮೆ ಪಡಿಸಿದಂಥ ಒಂದು ದೃಶ್ಯ ಒಂದು ಸಮುವೇಲ ಒಂದನೇ ಅಧ್ಯಾಯದಲ್ಲಿ ಹದಿನೈದನೇ ವಚನ ಹಾಗೆ ಎರಡನೇ ಅಧ್ಯಾಯವನ್ನು ನಾವು ಫುಲ್ ಓದುವಾಗ ಕಾಣಬಹುದು ಪ್ರಿಯರೇ. ಎಂಥ ಒಂದು ದುಃಖಕರವಾದಂಥ ಸಂಗತಿಯಲ್ಲೂ ದೇವರನ್ನು ಹೆಚ್ಚಿಸಿ ಸಂತೋಷಪಡಿಸಿ ತನ್ನನ್ನು ತಾನೇ ಆ ಮರಣದೊಳಗೆ ಸಂಕಷ್ಟದೊಳಗೆ ಸಾಗಿಸ್ತಿದ್ರು ದೇವರಿಗೋಸ್ಕರ ದಿಟ್ಟತನದಿಂದ ನಿಂತಂಥ ಒಂದು ಆ ಮಾತೃ ಜೀವಿತ ಸಾಮಾನ್ಯ ಜೀವಿತ ಅಲ್ಲ. ಒಂದು ಬಲಹೀನ ಸ್ತ್ರೀ ತನ್ನ ಕಡೇ ಗಳಿಗೆಯಲ್ಲಿ ವರದ ಹರಿಕೆಯ ರೂಪದಲ್ಲಿ ಸಿಕ್ಕಿದಂಥ ಮಗುವನ್ನು ದೇವರಿಗೆ ಅರ್ಪಣೆ ಮಾಡಿ ನನಗಿಂತ ಚೆನ್ನಾಗಿ ದೇವರು ನೋಡ್ತಾರೆ ಎಂಬುದಾಗಿ ದೇವರನ್ನು ಕೊಂಡಾಡಿದಂಥ ದೃಶ್ಯ. ಅನ್ನಳು ನಿಜವಾಗ್ಲೂ ಮುರಿಯಲ್ಪಡುವಿಕೆಗೆ ಒಂದು ದೊಡ್ಡ ಸಾಕ್ಷಿ ಮಾದರಿ. ಅಣ್ಣಳತ್ರ ದೇವರ ಮುರಿಯಲ್ಪಡುವಿಕೆ, ಪ್ರೀತಿ, ದೇವರ ಶಕ್ತಿ ಇದ್ದದಕ್ಕೆ ಅಣ್ಣಳು ವಿಸ್ತಾರವಾಗಿ ದೇವರನ್ನು ಮಹಿಮೆ ಪಡಿಸಿದರು.